ಕದನ ವಿರಾಮ ಉಲ್ಲಂಘನೆ, ಮದುವೆಯಾದ ಮರುದಿನವೇ ಸೇನೆಗೆ ಬುಲಾವ್. ಇದು ಸೈನಿಕ ಸಹೋದರ ರೋಚಕ ಸ್ಟೋರಿ. ಕೇಳಿದ್ರೆ ಮನಸ್ಸು ಅಯ್ಯೋ ಪಾಪ ಅಂತ ಅನಿಸುತ್ತೆ. ಹೌದು, ಕದನ ವಿರಾಮ ಉಲ್ಲಂಘಿಸುತ್ತಿರುವ ಪಾಕಿಸ್ತಾನಕ್ಕೆ ಉತ್ತರ ಕೊಡಲು ಭಾರತೀಯ ಸೇನೆ ಸನ್ನದ್ಧ. ರಜೆ ಮೇಲೆ ಬಂದಿದ್ದ ಯೋಧರಿಗೆ ಭಾರತೀಯ ಸೇನೆಯ ಹಿರಿಯ ಅಧಿಕಾರಿಗಳಿಂದ ಬುಲಾವ್. ವಾರದ ಹಿಂದಷ್ಟೇ ಮದುವೆ ನಿಶ್ಚಿತಾರ್ಥ ಆಗಿದ್ದ ಯೋಧರು ಕರ್ತವ್ಯಕ್ಕೆ ಹಾಜರಾಗಲು ಸಜ್ಜು. ರಜೆ ಮೊಟಕುಗೊಳಿಸಿ ಪತ್ನಿ ಕುಟುಂಬಸ್ಥರನ್ನು ಬಿಟ್ಟು ಸೇನೆಗೆ ಹೋಗಲು ಸಜ್ಜಾದ ಯೋಧರು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಅಸುಂಡಿ ಗ್ರಾಮದ ನಾಲ್ವರು ಯೋಧರು. ಕಳೆದ ವಾರವಷ್ಟೇ ವಿವಾಹವಾಗಿದ್ದ ಸೇನೆಯಲ್ಲಿರುವ ಸಹೋದರರು ಉಮೇಶ್ ದ್ಯಾಮಣ್ಣವರ್, ಸಂಗಮೇಶ್ ದ್ಯಾಮಣ್ಣವರ್ ಸಹೋದರರಿಂದ ದೇಶ ಸೇವೆ. ಸೇನೆ ಬುಲಾವ್ ಹಿನ್ನೆಲೆಯಲ್ಲಿ ನಿನ್ನೆಯೇ ಜಮ್ಮುಗೆ ತೆರಳಿರುವ ಉಮೇಶ್ ದ್ಯಾಮಣ್ಣವರ್. ಇಂದು ಮತ್ತೋರ್ವ ಸಹೋದರ ಸಂಗಮೇಶ್ ಕೂಡ ಜಮ್ಮುಗೆ ಹೋಗಲು ಸಿದ್ಧತೆ. ಕಳೆದ 5-6 ವರ್ಷಗಳಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ದ್ಯಾಮಣ್ಣವರ್ ಸಹೋದರರು. ಮಕ್ಕಳು ದೇಶ ಸೇವೆ ಮಾಡ್ತಿದ್ದಾರೆ, ಹೋಗಿ ಯುದ್ಧದಲ್ಲಿ ಗೆಲುವು ಸಾಧಿಸಲಿ ಎಂದ ದ್ಯಾಮಣ್ಣವರ್ ತಾಯಿ. ಸಂಗಮೇಶ್ ಪತ್ನಿ ಕೂಡ ದೇಶ ಮೊದಲು, ಪತಿಯನ್ನು ಯುದ್ಧ ಭೂಮಿಗೆ ಹೆಮ್ಮೆಯಿಂದ ಕಳುಹಿಸುವೆ. ಕಳೆದ ವಾರ ಮದುವೆಯಾಗಿದ್ದ ಯೋಧ ಶಿವರಾಕ್ ಚಿಕ್ಕನವರ್ ಕೂಡ ಸೇನೆಯಿಂದ ಬುಲಾವ್. ಈ ಯೋಧ ಕೂಡ ದೇಶ ಸೇವೆಗೆಂದು ಅಸ್ಸಾಂಗೆ ಹೋಗಲು ಸಿದ್ಧ. ಶಿವರಾಜ್ ಕಾರ್ಯಕ್ಕೆ ಅವರ ಪತ್ನಿ, ತಾಯಿ ಕೂಡ ಹೆಮ್ಮೆಯ ಮಾತು.
ನಾ ಇವತ್ತು ಈ ನಿಮ್ದು ಯಾವಾಗ, ಎಷ್ಟು ದಿವಸ ಆಯ್ತು ಮದುವೆ ಆಗಿ, ಮತ್ ಯಾವಾಗ ಹೋಗ್ತಾ ಇದ್ರಿ?
ना, मेरा शादी हो गया, 2 महीना हो गया अभी। मैं आज जा रहा हूँ, मैं आसाम में जा रहा हूँ। मेरे को रिकॉल हो गया अभी, आज जाना है हमको।
ಏನಂತೀರಿ ಮನೆಯವ್ರಿಗೆಲ್ಲ? ಏನ್ ಹೇಳಿದ್ರಿ? ಹೆಂಗ್ ಕಳಿಸ್ತಾ ಇದ್ರಿ?
नहीं, फैमिली तो दुखी रहेगी, ऐसे ही खुशी से जाने दे रहा है। तो क्या ऐसे।
ಎಷ್ಟ್ ಜನ ಅದಾರ ಈ ಊರಾಗ ಸೈನಿಕರು?
इस गांव में, हमारे गांव में 40 सोल्जर्स है हाल ही, मतलब प्रेजेंट है, और एक्स सर्विसमैन भी है।
ಈಗ ಬಹುತೇಕ ಎಲ್ರು ಹೋಗಿದ್ದಾರೆ.
हाँ।
ಈಗ ನೀವು ಎಷ್ಟ್ ಜನ ಇದ್ರಿ? ಈಗ ನಾಲ್ಕು ಜನ ಫ್ಯಾಮಿಲಿ ಅವ್ರು ಎಲ್ಲಾರು ಮದುವೆ ಆಗಿದೆ, ಎಂಗೇಜ್ಮೆಂಟ್ ಆಗಿದೆ.
ಮದುವೆ ಈಗ ಇತ್ತೀಚೆಗೆ ಮದುವೆ ಮತ್ತೆ ಎಂಗೇಜ್ಮೆಂಟ್ ಆದವರೆಲ್ಲ ಎಷ್ಟು?
5-6 बंदे हैं। वो चला गया 2-3 बंदे, हम 4 बंदे बचे हैं। आज मैं जा रहा हूँ, ये 2-3 दिन के बाद जा रहा है, और एक बंदा है वो 3-4 दिन के बाद वो भी जा रहा है।
ನಿಮ್ಮ ಹೆಸರು?
शिवराज अशोक चिकन।
2 ವಾರದ ಹಿಂದೆ ಅಷ್ಟೇ ತಮ್ಮ ಮದುವೆ ಆಗಿದೆ.
ಹಾಂ ಸರ್.
ಈಗ ನಿಮ್ಗೆ ಯುದ್ಧಕ್ಕೆ ಕರೆ ಬಂದಿದೆ, ಏನಂತೀರ?
ಏನಿಲ್ಲ ಸರ್, ದೇಶದ ಮೊದಲಲ್ರಿ ಭಾರತೀಯ ಸೇನೆಗೆ ಇಷ್ಟಪಟ್ಟು ಸೇರಿದ್ದು. ಇದು ಬಹಳ ಹೆಮ್ಮೆ ತರುವಂತ ಕೆಲಸ. ನಮಗೂ ಯುದ್ಧದ ಭಾಗಿಯಾಗುವಂತ ಸೌಭಾಗ್ಯ ಸಿಕ್ಕತ್ರಿ. ಅದಕ್ಕಾಗಿ ಹೊಂಟೇವ್ ನಾವು, ರಿಕಾಲ್ ಆಗಿ ಹೊಂಟೇವ್ ಸರ್, ಕರ್ದಾರ್ರಿ.
ಎಲ್ಲಿಗೆ ಹೋಗ್ತೀರಿ?
ಈಗ ಜಮ್ಮು ಕಾಶ್ಮೀರ ಹೊಂಟೇವ್.
ಜಮ್ಮು ಕಾಶ್ಮೀರ.
ಹಾ, ನಮ್ಮ ತಮ್ಮ ಸರ್.
ನಿಮ್ಮ ಅಣ್ಣನು ತಮ್ಮ ಅವರು ಹೋಗಿದ್ರು.
ಹಾ, ಅವ್ರು ಹೋಗಿದ್ದಾನೆ ಸರ್, ನಿನ್ನೆ ಜಾಯ್ನ್ ಆಗಿದ್ದಾನೆ.
ಏನಂತೀರಲ್ಲ, ಕುಟುಂಬ ಬಿಟ್ಟು ಹೋಗ್ಬೇಕು, ಈಗಷ್ಟೇ ಮದುವೆ ಆಗಿದೆ.
ಏನ್ ಸರ್, ಹೋಗ್ಬೇಕಲ್ಲ ಸರ್. ನಾವು ನಮ್ಮ ಕುಟುಂಬ ನೋಡಿದ್ರೆ ಪೂರ ದೇಶದ ನಮ್ಮ ಕುಟುಂಬ ಅಂತ ತಿಳ್ಕೊಂಡೇವ್ರಿ. ಪೂರ ಫಸ್ಟ್ ದೇಶ ನೋಡಿ ಆಮೇಲೆ ನೋಡೋಣ್ರಿ.
ಮನೆಯವ್ರೆಲ್ಲ ಏನ್ ಹೇಳ್ತಿದ್ದಾರೆ?
ಹೇಳ್ತಾರೆ, ಖುಷಿಯಿಂದ ಹೋಗಿ ಬರ್ಲಿ ಅಂತ ಹೇಳ್ತಾರ್ರಿ. ಹಾ, ಅದಕ್ಕಾಗಿ ಕಳ್ಸ್ಕೊಡತ್ತಾರ್ರಿ ಅವ್ರು. ಖುಷಿಯಿಂದ ಹೋಗಿ ಬರ್ತೀವ್ರಿ. ಹಾ.
ನಿಮ್ಮ ಹೆಸರು?
ನನ್ನ ಹೆಸರು ಸಂಗಮೇಶ್ ಅಂತ ಹೇಳಿ ಸರ್.
ಸಂಗಮೇಶ್.
ಹಾ, ಡ್ಯಾಮ್ ನಾಯ್ಕರ್ ಅಂತ ಹೇಳಿ.
ಲಿಂಗರಾಜ್ ಮೈಲಾರಪ್ಪ ಕಾಲ್ವಾಡ್ ಅಂತೇಳಿ, ಅಸುಂಡಿ ಗ್ರಾಮ ಪಂಚಾಯತ್ ಸದಸ್ಯ. ಈಗಾಗಲೇ ಪಾಕಿಸ್ತಾನ ಯುದ್ಧ ಸ್ಟಾರ್ಟ್ ಆಗಿದೆ. ಆದ್ರೆ ನಮ್ಮ ಭಾರತ ದೇಶ ಶಾಂತಿಯ ಭಾರತ. ಆದರೂ ಕೂಡ ಪಾಕಿಸ್ತಾನದವರು ಯುದ್ಧವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮಲ್ಲಿ ಸುಮಾರು 40 ಜನ ಸೈನಿಕರಿದ್ದಾರೆ. ಇವಾಗ 4 ಜನ ಸೈನಿಕರು ಈಗ ರೀಸೆಂಟ್ಲಿ ಒಂದು ವಾರದೊಳಗೆ ಮದುವೆ ಆಗಿದೆ. ಒಬ್ಬರು ಎಂಗೇಜ್ಮೆಂಟ್ ಆಗಿದೆ. ಅವರು ಕರೆ ಬಂದ ತಕ್ಷಣ ಇವಾಗ ಹೋಗ್ಬೇಕಂತ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅಸುಂಡಿ ಗ್ರಾಮದ ವತಿಯಿಂದ ಅವ್ರಿಗೆಲ್ಲರೂ ನಾವು ಗ್ರಾಮ ಪಂಚಾಯತಿ ಅಸುಂಡಿ ಊರ ಹಿರಿಯರ ವತಿಯಿಂದ ಅವರಿಗೆ ನಾವು ಶುಭಾಶಯನ ಕೋರ್ತೇವೆ. ನಮ್ಮ ಭಾರತ ದೇಶ ಯುದ್ಧದಲ್ಲಿ ಜಯಶಾಲಿ ಆಗಲಿ, ಯಾಕೆ ಬರ್ಲಿ ಅಂತೇಳಿ ನಾವು ಅಸುಂಡಿ ಗ್ರಾಮದಿಂದ ಅವರಿಗೆ ಶುಭ ಹಾರೈಸ್ತೇವೆ.
ಈಗ ತಮ್ಮ ಯಜಮಾನರು ಶಿವರಾಜ್ ಅವರು ಯುದ್ಧಕ್ಕೆ ಹೋಗ್ತಾ ಇದ್ದಾರೆ, ಸೇನೆಯವರಿಗೆ ಬುಲಾವ್ ಮಾಡಿದೆ, ಈಗಷ್ಟೇ ಮದುವೆ ಆಗಿದೆ ತಮ್ಮ, ಏನಂತೀರಿ?
ಅವ್ರಿಗೆ ರಿಕಾಲ್ ಆಗಿದೆ ಒಂದ್ ವಾರದಿಂದ. ಅವ್ರು ಇವತ್ತು ಹೋಗ್ತಾ ಇದ್ದಾರೆ. ದೇಶಕ್ಕೆ ಈ ತರ ಯುದ್ಧ ನಡೀತಿದೆ ಅಂದ್ಮೇಲೆ ಅವ್ರು ಹೋಗ್ಲೇಬೇಕಾಗತ್ತೆ. ಹಂಗಾಗಿ ಹೋಗ್ ಬರ್ಲಿ, ಅದ್ರ ಜಯ.
ಏನಂತ ಕಳಿಸ್ಕೊಡ್ತಾ ಇದ್ದೀರಿ? ಏನಂದ್ರೆ ಅವರು?
ಯುದ್ಧದಲ್ಲಿ ಜಯಶಾಲಿ ಆಗ್ಲಿ ಅಂತ ಹೆಮ್ಮೆಯಿಂದ ಕಳ್ಸಿಕೊಡ್ತೇವ್ರಿ.
ಭಾರತೀಯ ಸೇನೆಗೆ ಏನಂತೀರಿ?
ಭಾರತೀಯ ಸೇನೆಗ್ರಿ, ಭಾರತೀಯ ಸೈನಿಕರಿಗೆ ಯಾವ್ದೇ ರೀತಿಯ ಪ್ರಾಣಿ ಹಾನಿ ಆಗದೆ ಈ ವಿಜಯಶಾಲಿಯಾಗಿ ಬರ್ಲಿ ಅಂತ ಆಶಿಸ್ತೀನಿ.
ನಿಮ್ಮ ಹೆಸರು?
ವಿದ್ಯಾಶ್ರೀ ಶಿವರಾಜ್ ಚಿಕನ್.